ಕನ್ನಡದಲ್ಲಿ ಮಾರಿಗಲ್ಲು ವೆಬ್ ಸೀರೀಸ್ ಬಿಟ್ಟವ್ರೆ, ಅದು ನಾನು ಫಸ್ಟ್ ಡೇನೆ ನೋಡಿದೆ.
ಅಪ್ಪು ಸರ್ ಪ್ರೊಡಕ್ಷನ್ ಇಂದ ಫಸ್ಟ್ ವೆಬ್ ಸೀರೀಸ್ ಅದು ಬಂದಿದ್ದು ತುಂಬಾ ಚೆನ್ನಾಗಿತ್ತು.
ಎಪಿಸೋಡ್ ಅಂತೂ it's so good.
Maarigallu ತುಂಬ ಚೆನ್ನಾಗಿದೆ. ಮೊದಲೆಲ್ಲ ಸೀರಿಯಲ್ ಕಾಲ ಇತ್ತು, ಈಗೆಲ್ಲ ಸೀರೀಸ್ ಕಾಲ ಆಗಿದೆ. ಒಳ್ಳೊಳ್ಳೆ ಚೆನ್ನಾಗಿದೆ ಇದು.
ಮಾರಿಗಲ್ಲು ವೆಬ್ ಸೀರೀಸ್ ತುಂಬಾ ಚೆನ್ನಾಗಿದೆ.
ಫುಲ್ ಸಖತ್ತಾಗಿದೆ, ನಾನು ನೋಡಿದ್ದೀನಿ ಆಲ್ರೆಡಿ.
ಮಸ್ತಾಗಿತ್ತು. ಕನ್ನಡದಲ್ಲಿ ಈ ಥರ ವೆಬ್ ಸೀರೀಸ್ ಬಿಡ್ತಾರಂತ ಯೋಚನೆ ಮಾಡಿರಲಿಲ್ಲ.
ತುಂಬಾ ಇಷ್ಟ ಆಯ್ತು.
ನಾನು ಅದರಲ್ಲಿ ಹಾಕಿರೋ ಬೇಡರ್ ವೇಷನ ಸಿರ್ಸಿಲ್ ನೋಡಿದ್ದೆ, ಸೀರೀಸಲ್ಲೂ ನೋಡಿದೆ, ನಂಗೆ ಭಾಳ ಖುಷಿ ಆಯಿತು.
ಕರ್ನಾಟಕದಲ್ಲೇ ಇದ್ದೂ ಸಿರ್ಸಿಲಿ ಯಾವ್ಯಾವ ಆಚರಣೆ ಏನ್ ಮಾಡ್ತಾರೋ ನಮಗೇನು ಗೊತ್ತಿರ್ಲಿಲ್ಲ.
ಬೇಡರ ವೇಷ ಅನ್ನೋ ಕಲ್ಚರ್ ಇದೆ ಅಂತ ಅದನ್ನ ನೋಡೇ ತಿಳ್ಕೊಂಡಿದ್ದು.
ಪ್ರವೀಣ್ ಅವರು ಬೇಡರ ವೇಷ ಹಾಕೊಂಡು ಓಡ್ ಬರ್ತಾರೆ, ಆ ಸೀನ್ ನಂಗೆ ತುಂಬಾ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಅದರಲ್ಲಿ ರಂಗಾಯಣ ರಘು ಸರ್ ಆಕ್ಟಿಂಗ್ ಮಾತ್ರ ಅಲ್ಟಿಮೇಟ್ ಆಗಿದೆ.
ಅವ್ರನ್ನ ಬೇರೆ ಬೇರೆ ಪ್ರಾಜೆಕ್ಟ್ಸ್ ಅಲ್ಲೆಲ್ಲ ನೋಡಿದ್ದೀನಿ ಆಕ್ಟ್ ಮಾಡೋದು, ಆದ್ರೆ ಮಾರಿಗಲ್ಲು ವೆಬ್ ಸೀರೀಸ್ ಅಲ್ಲಿ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ತುಂಬಾ ಕಾಮಿಡಿಯಾಗಿ ತುಂಬಾ
ನಾನು ಜಿ ಫೈವ್ ಇಂದ ಎಲ್ಲ ವೆಬ್ ಸೀರೀಸು ನೋಡಿದ್ದೀನಿ. Then ಮಾರಿಗಲ್ಲು ನೋಡಿದಾಗ ತುಂಬಾ ಇಷ್ಟ ಆಯಿತು.
ಎಸ್ಪೆಷಲಿ ಪ್ರಶಾಂತ್ ಸಿದ್ದಿ ಸರ್ ಅವ್ರದ್ದು ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯಿತು, ತುಂಬಾ ಅಟ್ರಾಕ್ಟಿವ್ ಆಗಿತ್ತು.
ಪ್ರವೀಣ್ ಅವ್ರದ್ದು ಕ್ಯಾರೆಕ್ಟರ್ ಯಾವಾಗಲೂ ಲವರ್ ಬಾಯ್ ಇರ್ತಿತ್ತು, ಬಟ್ ಈ ಸತಿ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ, ಇಷ್ಟ ಆಯ್ತು.
ನಮ್ಮ ಮನೆಯವರು ಸೀರಿಯಸ್ ಸೀರಿಯಲ್ ನೋಡ್ತಾ ಇದ್ರು, ಈಗ ಇನ್ನು ಸೀರೀಸ್ ನೋಡೋ ಶುರು ಮಾಡಿದ್ದಾರೆ. ಇನ್ನು ಚೆನ್ನ ಚೆನ್ನಾಗಿದೆ ಕೊಡಿ ಈ ಥರದ್ದು ಎಲ್ಲ ಎಂಟರ್ಟೈನ್ಮೆಂಟ್ ಖುಷಿ ಆಗುತ್ತೆ. ನಾವೆಲ್ಲ ಕೆಲಸ ಮಾಡಿ ಮನೆ ಹೋದಾಗ <laughs> ನೋಡ್ಕೊಂಡು ತುಂಬ ಖುಷಿ ಆಗುತ್ತೆ.
ನೋಡಿ ಅಣ್ಣ, ಕನ್ನಡ ಜನತೆಗೆ ಹೇಳೋದಿಷ್ಟೇ, ಜಿ ಫೈವ್ ಫಸ್ಟ್ ಟೈಮ್ ನೋಡಿದ್ದೀನಿ ಮಾರಿಗಲ್ಲು ವೆಬ್ ಸೀರೀಸ್ ಚೆನ್ನಾಗೈತೆ, ಕನ್ನಡದವ್ರು ಸಪೋರ್ಟ್ ಮಾಡಿ.
ಕನ್ನಡದಲ್ಲಿ ಈ ಥರ ಒಳ್ಳೆ ಪ್ರಯತ್ನ ಮಾಡ್ತಾಯಿದ್ದಾರೆ, ನಮ್ಗೆ ತುಂಬ ಖುಷಿ ಆಯಿತು, ತುಂಬ ಇಷ್ಟ ಆಯಿತು. ಎಲ್ಲರೂ ಸಪೋರ್ಟ್ ಮಾಡಿ, ತುಂಬ ಚೆನ್ನಾಗಿದೆ ನೋಡಿ.
ಜಿ ಫೈವ್ ಹಿಂಗೆ thank you ಹೇಳ್ತೀನಿ ಇಷ್ಟು ಮಸ್ತಾಗಿ ವೆಬ್ ಸೀರೀಸ್ ಕೊಡೋಕ್ಕೆ ನಮಗೆ ಕನ್ನಡದಲ್ಲಂತ.
ಮತ್ತು ಇದೇ ಥರ ಒಳ್ಳೊಳ್ಳೆ ವೆಬ್ ಸೀರೀಸ್ಗಳನ್ನ ಮಾಡಿ.
ಇದೇ ಥರ ಚೆನ್ನಾಗಿ ವೆಬ್ ಸೀರೀಸ್ ಬರ್ತಾ ಇದ್ರೆ ನಮಗೂ ನೋಡೋಕೆ ಖುಷಿ ಆಗ್ತಾ ಇರುತ್ತೆ. ನಾನು ಎಲ್ರಿಗೂ ರೆಕಮೆಂಡ್ ಮಾಡ್ತೀನಿ, ನೋಡಿ ಅದನ್ನು.
Marigal series
It is a lovely series.
ಯಾರು ನೋಡಿರೋ ಎಲ್ಲರೂ ನೋಡಿ.